ಸಕ್ಕರೆ ನಾಡು ಶ್ರೀಗಂಧದ ಬೀಡು ವತಿಯಿಂದ ನಮ್ಮ ಹಿರಿಯರಾದ ಸರ್, ತಮ್ಮ ಹೆಸರು?
ಚಂಗಲರಾಜು.
ಜೋರಾಗಿ.
ಚಂಗಲರಾಜು.
ಆಪ್ಕಾ ನಾಮ್?
ಪ್ರವೀಣ್ ಭಾಯ್.
ಪ್ರವೀಣ್ ಬಾಯ್ ಮತ್ತು ಅಣ್ಣ, ಚಂಗಲ್
ಚಂಗಲರಾಜು.
ಚಂಗಲರಾಜು ಅವರ ಜೊತೆಯಲ್ಲಿ ದ- ಸಂವಾದ.
ಸಂವಾದ.
ಈ ದಿನ ಒಂದು ವಿಷಯವನ್ನ ಚರ್ಚೆ ಮಾಡ್ತಾ ಇದ್ರು ಇವರಿಬ್ರು, ಇಬ್ರು ಸ್ನೇಹಿತರು ಚರ್ಚೆ ಮಾಡ್ತಾ ಇದ್ರು. ಏನಂತಂದ್ರೆ, ಈ ನಾವು ಸಾರ್ವಜನಿಕವಾಗಿ ಹೋಗುವಾಗ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ಆಕ್ಸಿಡೆಂಟ್ ಆದ್ರೆ ಯಾರು ಕೂಡ ಆ ವ್ಯಕ್ತಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಲ್ಲ. ಯಾಕೆ ಹೋಗಲ್ಲ? आप बोलेगा, एक्सीडेंट होने के बाद पोली अस्पताल को कोई लेके नहीं जाएगा।
हेल्प हेल्प
ಹಿಂದಿ ಮೇ ಬೋಲ, ಹಿಂದಿ ಮೇ ಬೋಲ.
हाँ, नहीं जाता था।
ಹಾಂ.
नहीं जाता था, लेकिन अब कानून बना दिया तो अब रास्ते में हाईवे पे एक्सीडेंट होता है तो उसको हेल्प करते और लेके जाते हैं।
हाँ, अब
अच्छा कानून बनाया है।
ಏನ್ ಹೇಳ್ತಾರೆ ಅಂದ್ರೆ ಸರ್, ಕಾನೂನಾಗಿದೆ ಈಗ, ಆಕ್ಸಿಡೆಂಟ್ ಆದ್ರೆ ನೀವು ಆಸ್ಪತ್ರೆ ಕರ್ಕೊಂಡೋಗಿ ಸೇರಿಸ್ರೆ ನಿಮ್ಗೆ ಶಬಾಷ್ಗಿರಿ, ಪೊಲೀಸ್ ಅವರು ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾರೆ ಮತ್ತು ಯಾವುದೇ ನಿಮ್ಗೆ ಕೇಸ್ ಹಾಕಲ್ಲ. ಆದ್ರಿಂದ ಆದ್ರಿಂದ ಎಲ್ಲಾ ಸಾರ್ವಜನಿಕರು ಕೂಡ ಯಾರಾದ್ರೂ ಆಕ್ಸಿಡೆಂಟ್ ಏನಾದ್ರು ತೊಂದರೆ ಆದ್ರೆ ನೀವು ಆಸ್ಪತ್ರೆಗೆ ಕರ್ಕೊಂಡೋಗಿ ಅಂತ ವಿಷಯವನ್ನ ಚರ್ಚೆ ಆಗ್ತಾ ಇತ್ತು.
ಎಲ್ಲರೂ ಸಹಾಯ ಮಾಡ. ಅಪಘಾತ ಆದಾಗ ಸಹಾಯ ಮಾಡೋದು.
ಅದನ್ನ ಸಾರ್ವಜನಿಕವಾಗಿ ಎಲ್ಲರಿಗೂ ಗೊತ್ತಾಗ್ಲಿ, ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸನ ನಾವು ಮಾಡೋಣ, ಯಾರಾದ್ರೂ ಆದ್ರೂನು ಪರವಾಗಿಲ್ಲ, ನಾವು ಮಾಡೋಣ ಅಂತ ಹೇಳ್ತೀವಿ.
ನಿರ್ಭಯವಾಗಿ ಮಾಡೋಣ. Thank you sir.
ಎಲ್ಲರಿಗೂ ಒಳ್ಳೇದಾಗ್ಲಿ ಸರ್, ನಿಮ್ಗೂ ಒಳ್ಳೇದಾಗ್ಲಿ.
Thank you sir. Good luck.
ಒಳ್ಳೆ ವಿಷಯ. Thank you, thank you sir.